Hello friends, welcome back to my YouTube channel. ಎಲ್ಲರೂ Anitha vlogsಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಮ್ಮನ ಮನೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗೌರಿ ಹಬ್ಬ. ಗೌರಿ ಹಬ್ಬಕ್ಕೆ ಬಂದಿದ್ನಲ್ವಾ, ತುಂಬ ದಿನದಿಂದ ಕುಡಿಕೆ ಇಟ್ಟಿತ್ತು ನಮ್ಮಮ್ಮ, ಅದನ್ನು ಇವತ್ತು ಕಾಯಿಸ್ತಿದೆ ಬೆಣ್ಣೆ. ನೋಡಿ, ಇದು ಬೆಣ್ಣೆ ಆ್ಯಕ್ಚುಲಿ ಕರಗ್ತಾ ಇದೆ. ಅದು ಈ ಥರ ನಮ್ಮದು ಎಮ್ಮೆ ಇದ್ದಾಗ ತಿಂತಾ ಇದ್ದಿದ್ದು. ಈಗ ಮತ್ತೆ ಅಂದರೆ ಒಂದು 12-13 ವರ್ಷ ಆದಮೇಲೆ ಮತ್ತೆ ನಾವು ಬೆಣ್ಣೆ ನಮ್ಮ ಮನೇಲಿ ಕಾಯಿಸ್ತಾ ಇರೋದು. ಇದಕ್ಕೆ ಏನೇನು ಹಾಕ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಬಟ್ ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಕಾಯಿಸಿಲ್ಲ. ನೋಡೋಣ ಏನೇನು ಹಾಕ್ತಾರೆ ಅಂತ ತೋರಿಸ್ತೀನಿ. ಇದು ಇಟ್ಟರೆ ಅದರೊಳಗೆ ಬಿದ್ದೋಗ್ಬಿಡುತ್ತೇನೋ ಗೊತ್ತಿಲ್ಲ. ಕರಗ್ತಾ ಇದೆ, ಕರಗಲಿ. ಆ ಕಡೆ ಈ ಕಡೆ ಒಬ್ಬಟ್ಟು ಮಾಡ್ತಾ ಇದ್ದಾರೆ ಹಬ್ಬಕ್ಕೆ. ಅಂದರೆ ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಇವತ್ತು ಗಣೇಶನ ಹಬ್ಬ. ಆ್ಯಕ್ಚುಲಿ ಇವತ್ತು ಬುಧವಾರ ಅಲ್ವಾ, ಇವತ್ತು ಹಬ್ಬ ಮಾಡಿ ಮಡ್ಲಕ್ಕಿ ಕಟ್ಟೋದು. ಹಾಗಾಗಿ ಹಬ್ಬಕ್ಕೆ ಅಂತೇಳಿ ಒಬ್ಬಟ್ಟಿಗೆ ಕಡಲೆ ಬೇಳೆ ಹಾಕಿರೋದು. ಇದು ಕಡಲೆ ಬೇಳೆ ಒಬ್ಬಟ್ಟು, ಅಂದರೆ ಬೇಳೆಕಾಳಲ್ಲ, ಕಡಲೆ ಬೇಳೆ ಒಬ್ಬಟ್ಟಿದು. ನೋಡಿ, ಈ ಥರ ಸೌಂಡ್ ಸುಮ್ಮನೆ ಅಂತ ಬರ್ತಿದೆ ಅದು. ಅಮ್ಮ, ಇದು ಕರಗ್ತು. ಇದಕ್ಕೆ ಮೆಂತ್ಯ, ನಾನು ವಿಡಿಯೋದಲ್ಲಿ ನೋಡಿರೋ ಪ್ರಕಾರ ಮೆಂತ್ಯ ಮತ್ತು ನುಗ್ಗೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ನಮ್ಮ ಕಡೆ ವಿಳೆದೆಲೆ ಮೆಂತ್ಯ ಕುಟ್ಬಿಟ್ಟು ಹಾಕ್ತಾರೆ ಅಷ್ಟೇ ಅನ್ಸುತ್ತೆ, ನಾನು ಚಿಕ್ಕವಳಿದ್ದಾಗ ನೋಡಿರೋದು. ಬಟ್ ಇವಾಗ ಗೊತ್ತಿಲ್ಲ ಏನೇನು ಹಾಕ್ತಾರೆ ಅಂತ. ಪ್ರಾಪರಾಗಿ ತೋರಿಸ್ತೀನಿ ಪ್ರಾಪರಲ್ಲಿ ಏನೇನು ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಗೈಸ್, ಮೆಂತ್ಯ ಕುಟ್ತಾ ಇದ್ದೀವಿ ಇವಾಗ, ಅಂದರೆ ಬೆಣ್ಣೆಗೆ ಹಾಕೋಕ್ಕೆ. ಹುರಿದಿಲ್ಲ, ಏನಿರುತ್ತೆ ಪೇಪರಲ್ಲಿ, ಅಂದರೆ ಕವರಲ್ಲಿ ಕೊಟ್ಟಿರ್ತಾರಲ್ಲ ಪ್ಯಾಕೆಟು, ಅದರಲ್ಲಿರೋ ಡೈರೆಕ್ಟ್ ಹಾಕ್ಬಿಟ್ಟು ಕುಟ್ಟೋದು. ಕುಟ್ಟಲ್ಲ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಇದನ್ನು ಮೆಂತ್ಯನ ಕುಟ್ಟಿ ಪುಡಿ ಮಾಡಿ ತೋರಿಸ್ತೀನಿ. ನೋಡಿ ಗೈಸ್, ಮೆಂತ್ಯ ಪುಡಿ ಇದು. ಪುಡಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋದು. ಹಾಗೆ ಒಂದು 5 ಬೆಳ್ಳುಳ್ಳಿ ಎಸಳು, ಒಂದು ವಿಳೆದೆಲೆ, ಇಷ್ಟೇ ಹಾಕೋದು ಅನ್ಸುತ್ತೆ ಅಲ್ಲಮ್ಮ? ಇಷ್ಟೇ ಹಾಕೋದು. ಇಷ್ಟು ನಾನು ಅರಿಶಿನ ಹಾಕ್ಬೇಕಂತ. ಇನ್ನು ಇಷ್ಟು ಕಾದಿದೆ ಅದು. ಆ್ಯಕ್ಚುಲಿ ಅರಿಶಿನ ಕಲರೇ ಐತೆ, ನ್ಯಾಚುರಲ್ ಗೈಸ್ ಇದು.
ಅರಿಶಿನ ಕಲರ್ ಯಾಕೈತೆ?
ಯಾಕ?
ಅದು ಶಿಂಬಣ್ಣಿ.
ನೋಡಿದೆ, ಹಸಿಂದಾದ್ರೆ ಅರಿಶಿನ ಕಲರ್ ಇರುತ್ತಂತೆ, ಎಮ್ಮೆದಾದ್ರೆ ಬೆಳ್ಳಗಿರುತ್ತಾ? ಈ ಕಡೆ ಒಬ್ಬಟ್ಟು ಆಗ್ತಾ ಇದೆ, ಅಂದರೆ ಒಬ್ಬಟ್ಟಾದ್ರೆ ಬೇಳೆ ಬೇಯ್ತಾ ಇದೆ.
ಅರಿಶಿನ ಹಾಕ್ತಾ?
ಇಲ್ಲ ಇಲ್ಲ.
ಅದಕ್ಕೀಗ ಎರಡು ಕಲ್ಲು ಉಪ್ಪು ಹಾಕಬೇಕು. ಜಾಸ್ತಿ ಅಲ್ಲ, ಎರಡು ಕಲ್ಲು ಉಪ್ಪು ಹಾಕಬೇಕು.
ಏನಂತ ಇದು ಗುಣಿಸ್ಕೊಂಡು.
ಬೆಳ್ಳುಳ್ಳಿ ಕುಟ್ಟಬೇಕಾ?
ಹ್ಞೂ, ಇಲ್ಲಿ ಕೂತಿರು, ಕಲ್ಲು ಹೊಡ್ಬೇಕೈತಿ. ಆ ಕಲೆ ಹೇಳಿಲ್ಲ ನಾನು, ಇಲ್ಲ ಸಾಕು.
ಬೆಳ್ಳುಳ್ಳಿನ ಕುಟ್ಟಿ ಈ ಥರ ಜಜ್ಜಿ ಹಾಕೋದು ಗಾಯ್ಸ್.
ಹಾಕ್ಬಿಡ ಹಾಕ್ಬಿಡ, ಎಲೆ ಹಾಕಪ್ಪ, ಬಿಡೋದೆಲ್ಲ.
ಈಗ ಮೆಂತ್ಯ ಪುಡಿನ ಹಾಕಿ ಚೆನ್ನಾಗಿ ಕುದಿಬೇಕು. ನೋಡಿ, ಅದು ಉಕ್ಕೆ ಬರ್ತಾ ಇಲ್ಲ. ಅರಿಶಿನ ಹಾಕಬೇಕು. ಸಾಕು ಬಿಡು.
ಇದು ಬರಲಿಲ್ಲ ಎಲ್ಲ. ಸ್ಪೂನ್ ಕೊಡು.
ಆ ಸ್ಪೂನ್ ಅಲ್ಲೇ. ನೀಟಾಗಿ ಮಿಕ್ಸ್ ಮಾಡ್ಬೇಕು. ಅರಿಶಿನ ಮತ್ತು ಮೆಂತ್ಯ ಪುಡಿ ಹಾಕಿದ ಮೇಲೆ ಚಿಟಿಕೆ ಉಪ್ಪು ಹಾಕಿದ್ದೀವಿ. ಈಗ ವಿಳೆದೆಲೆ ಮತ್ತು ಬೆಳ್ಳುಳ್ಳಿ ಎರಡು ಹಾಕಬೇಕು. ಅದನ್ನು ಆಫ್ ಮಾಡಿ ಹಾಕೋದು ಅನ್ಸುತ್ತೆ ಆಲ್ಮೋಸ್ಟ್. ಮರಳು ಮರಳಾದ ತುಪ್ಪ.
ನಾಲ್ಕು ಕಾದೈತಿ ಅದು ಇದನ್ನ.
ಅದು ಸೀತೈತೆ ಪಾತ್ರೆ.
ಹ್ಞೂ, ಸೀಲಿ ಅದು ಹಂಗೆ ಸಿಹಿ ಅದು.
ಈಗ ವಿಳೆದೆಲೆ ಮತ್ತು ಬೆಳ್ಳುಳ್ಳಿನ ಹಾಕಬೇಕು. ಘಮ ಘಮ ಅಂತಿದೆ.
ಚೂರು ಕತ್ಲು ಬಿಡು ಒಂಚೂರು. ಹ್ಞೂ, ಕತ್ಲು ಕಟ್ಕೊಂಡಿದ್ವಿ. ಹ್ಞೂ, ಕಾಯ್ಬೇಕು. ಹ್ಞೂ, ಪ್ಲೇಟ್ ಕೊಡು.
ಈಗ ವಿಳೆದೆಲೆ ಹಾಕಬೇಕು. ನೋಡಿ, ಬೆಳ್ಳುಳ್ಳಿ ಎಲ್ಲ ಮೇಲೆ ವಿಳೆದೆಲೆ ಹಾಕಿ ಈ ಥರ ಮುಚ್ಚಬೇಕು, ಯಾಕೆಂದರೆ ಸಿಡಿಯುತ್ತೆ ವಿಳೆದೆಲೆಗೆ. ಹಾಗಾಗಿ ಮುಚ್ಚಿ ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಇಡಬೇಕು. ನೋಡಿ, ವಿಳೆದೆಲೆ ಈಗ ಫ್ರೈ ಆಗುತ್ತೆ. ಅದು ವಿಳೆದೆಲೆ ಒಂಥರ ತಿನ್ನಕ್ಕೆ ಚೆನ್ನಾಗಿರುತ್ತೆ ಗೈಸ್.
ಬಿಡು ಏ.
ನೋಡಿ ಹೆಂಗೆ ಸಿಡಿತಾ ಇದೆ ಅದು ಎಣ್ಣೆ. ಎಣ್ಣೆ ತಿನ್ನಿ ತುಪ್ಪ. ಈಗ ಸ್ಟವ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಅದು ಫುಲ್ ಅಂದರೆ ಕೋಲ್ಡ್ ಥರ ತಣ್ಣಗಾದ್ಮೇಲೆ ಬೇರೆ ಪಾತ್ರೆಗೆ ಸೋಸಿ ಎತ್ತಿಟ್ಕೊಳ್ಳೋದಷ್ಟೇ. ತುಪ್ಪ ರೆಡಿ. ನೋಡಿ ಗೈಸ್, ತುಪ್ಪ ಸೋಸ್ತಾ ಇದ್ದೀವಿ ಇವಾಗ. ಎಷ್ಟು ಎಷ್ಟು ಚೆನ್ನಾಗಿದೆ, ಪ್ಯೂರ್ ನ್ಯಾಚುರಲ್ ಆಗಿ ಮಾಡಿರುವಂಥ ತುಪ್ಪ, ನಾಟಿ ಹಸುವಿನ ತುಪ್ಪ ಇದು.
ಆ ವಿಳೆದೆಲೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ವಿಳೆದೆಲೆ, ಬೆಳ್ಳುಳ್ಳಿ ಎಲ್ಲ ತಿನ್ಬೋದು, ಅದೇನು ಬಿಸಾಕೋದೇನಿರಲ್ಲ. ಮೆಂತ್ಯ ಪುಡಿ ನೋಡಿ ಅಲ್ಲಿದೆ. ನೋಡಿ ತುಪ್ಪ ಎಷ್ಟು ಚೆನ್ನಾಗಿದೆ, ಪ್ಯೂರ್ ತುಪ್ಪ. ನೋಡಿ ಒಬ್ಬಟ್ಟಿಗೆ ಬೇಳೆ ಬೆಂದಿದೆ. ಕಾಯಿ, ಬೆಲ್ಲ, ಏಲಕ್ಕಿ, ಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋದು. ನಾನಿಲ್ಲಿ ರುಬ್ಬಿ ಒಂದು ಬ್ಯಾಚ್ ರುಬ್ಬಿದ್ದೀನಿ. ಹಾಗೆ ಎಷ್ಟು ಬ್ಯಾಚ್ ಆಗುತ್ತೋ ಅಷ್ಟು ಬ್ಯಾಚು ರುಬ್ಕೋಬೇಕು. ಇಲ್ಲಿ ಒಂದು ಸೇರು ಬೇಳೆ ಹಾಕಿರೋದು, ಹಾಗಾಗಿ ಬೇಳೆ ರುಬ್ಕೋತಾ ಇದ್ದೀನಿ. ಇದು ನೋಡಿ ಕಡಲೆ ಬೇಳೆ ಆಗಿರೋದ್ರಿಂದ ತುಂಬ ಗಟ್ಟಿ ಬರುತ್ತೆ. ಆದರೆ ಇಲ್ಲಿ ನೋಡ್ತಿರ್ಬೋದು ಫುಲ್ ತೆಳುವಾಗಿದೆ, ಬಟ್ ರುಬ್ಬಿದ ಮೇಲೆ ಅದು ಗಟ್ಟಿ ಆಗುತ್ತೆ. ಯಾವುದೇ ನೀರು ಹಾಕ್ಕೋಬಾರ್ದು, ಹಾಗಾಗಿ ಗಟ್ಟಿ ಬರುತ್ತೆ ಇದು. ಈ ಕಡೆ ಒಬ್ಬಟ್ಟಿನ ಸಾರಿಗೆ ಅಂತ ಹೇಳ್ಬಿಟ್ಟು ಬೇಳೆ, ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಬೇಳೆ ನಾನು ಬೇಯಿಸಿದ್ನಲ್ಲ ಒಬ್ಬಟ್ಟಿಗೆ, ಅದರಲ್ಲೇ ಒಂದು ಕಪ್ ತಕ್ಕೊಂಡಿದ್ದೀನಿ. ಮತ್ತು ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋ ಏನು ಐಟಮ್ ಇದೆ ಅದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಇದೆಲ್ಲನೂ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಅದೇ ಜಾರಿಗೆನೆ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಆ ಹೂರ್ಣ ನಾವು ಒಬ್ಬಟ್ಟಿನ ಸಾರಿಗೆ ಸ್ವಲ್ಪ ಹಾಕೋದ್ರಿಂದ ಹೂರ್ಣ ಜಾರ್ನಲ್ಲೇ ರುಬ್ಕೊಳ್ಳೋದು ಏನು ತಪ್ಪೇನಾಗಲ್ಲ, ಸ್ವೀಟ್ ಚೆನ್ನಾಗಿರುತ್ತೆ, ಸ್ವೀಟ್ ಏನಾಗಲ್ಲ. ಹಾಗಾಗಿ ಇದನ್ನೆಲ್ಲ ಇಷ್ಟನ್ನು ಹಾಕ್ಬಿಟ್ಟು ಈಗ ನಾನು ಫ್ರೈ ಮಾಡ್ಕೊಂಡು ಈ ಪಾತ್ರೆಗೆ ಒಗ್ಗರಣೆ ಹಾಕ್ತೀನಿ. ಅದು ಬೇಳೆ ಬೇಯಿಸಿರೋ ಪಾತ್ರೆನೇ, ಹಾಗಾಗಿ ಇದೆಷ್ಟನ್ನು ರುಬ್ಕೋಬೇಕು. ಹಾಯ್ ಸಿಂಗಿ, ಗೌರಿ, ಇವಳು ಗೌರಿ, ಅವನು ಗುಂಡ. ನೋಡಿ ಇವತ್ತು ಮಳೆ ಬರ್ತಿದೆ, ಕಾಣಿಸ್ತಾನೇ ಇಲ್ಲ, ಮಳೆ ಬರ್ತಾ ಇದೆ. ಈ ಕಡೆ ಒಬ್ಬಟ್ಟೆಲ್ಲದನ್ನು ಮಾಡಿದ್ದಾಯಿತು. ಅಂದರೆ ಇನ್ನೂ ಸ್ವಲ್ಪ ಇತ್ತು, ಅಂದರೆ ಫುಲ್ ಒಂದೇ ಸರಿ ಮಾಡಲ್ಲ ನಾವು, ಬಿಸಿ ಬಿಸಿದು ಮಾಡ್ಕೊಂಡು ತಿನ್ನೋದು ಅಂತ ಹೇಳ್ಬಿಟ್ಟು ಸ್ವಲ್ಪನ ಮಾಡಿ ಇನ್ನೊಂದು ಸ್ವಲ್ಪನ ಹಾಗೆ ಎತ್ತಿಟ್ಟಿದ್ವಿ. ಅಂದರೆ ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು, ಕರ್ಗಡುಬು, ಕರ್ಜಿಕಾಯಿ ಎಲ್ಲ ಸರಿ ಕರ್ಗಡುಬು ಎಲ್ಲ ಊಟ ಎಲ್ಲ ಮುಗಿಸಿದ್ದಾದಮೇಲೆ ಮಡ್ಲಕ್ಕಿ ಹೋಯಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಅಂದರೆ ನಮ್ಮ ಅಮ್ಮ ತಂದಿದ್ದಂಥ ಸೀರೆ, ಆದರೆ ನಾನು ಹಂಗೆ ಇಟ್ಬಿಟ್ಟು ಕೊಟ್ಬಿಡು ನಾನು ತೊಗೊಂಡೋಗ್ತೀನಿ ಅಂತ ಅಂದೆ. ಆದರೆ ನಮ್ಮ ಅಮ್ಮ ಇಲ್ಲ ಉಟ್ಕೋ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷವೂ ಉಟ್ಕೊಂಡ್ಬಿಟ್ಟೆ ನಾನು. ಆ್ಯಕ್ಚುಲಿ ಮಡ್ಲಕ್ಕಿ ಕಟ್ಟಿಸ್ಕೋತಾ ಇದ್ದಿದ್ದು. ಹಾಗಾಗಿ ಈ ಸರಿನಾ ನಮ್ಮಮ್ಮ ಇಲ್ಲ ಉಟ್ಕೊಂಡಿಲ್ಲ ನಾನು ಕೊಡೋದಿಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇರಲಿ ಅಂತ ಹೇಳ್ಬಿಟ್ಟು ಅಲ್ಲೇ ಉಟ್ಕೊಂಡ್ಬಿಟ್ಟು ಆಮೇಲೆ ಹಂಗೆ ಡ್ರೆಸ್ ಹಾಕ್ಕೊಂಡು ಊರಿಗೆ ಬರಬೇಕಾದ್ರೆ ಬಂದ್ವಿ. ಡ್ರೆಸ್ ಅಂದರೆ ಸೀರೆ ಇದು ಗ್ರೀನ್ ಕಲರ್ ಬಾರ್ಡ್ರ್ ಇದೆ, ಪಿಂಕ್ ಕಲರ್ ಇದೆ, ಮಧ್ಯ ಮಧ್ಯ ಸ್ಟೋನ್ ಇದೆ, ಚಿಕ್ಕ ಚಿಕ್ಕ ಸ್ಟೋನು. ಬಟ್ ನಾನು ಹೋಗಿರಲಿಲ್ಲ ಗೈಸ್, ನಾನು ಹೋಗಿದ್ದಿದ್ರೆ ಈ ಥರ ಸೆಲೆಕ್ಷನ್ ಮಾಡ್ತಿರ್ಲಿಲ್ಲ. ಬಟ್ ನಮ್ಮಮ್ಮ ಹೋಗಿದ್ರಲ್ವ, ಅವ್ರು ತೊಗೊಬಂದಿದ್ದನ್ನ ನಾನು ಚಿಕ್ಕವಳಿಂದನೂ ಅಷ್ಟೇ, ಯಾರಾದರೂ ನಮ್ಮಮ್ಮ ಪ್ರತಿ ಸಲ ನಂಗೆ ವರ್ಷ ವರ್ಷ ಹಬ್ಬಕ್ಕೆ ಬಟ್ಟೆ ತರಬೇಕಾದ್ರೆ ಎಲ್ಲ ನಾನು ಹೋಗ್ತಾ ಇರಲಿಲ್ಲ. ನಾನು ಅಂದರೆ ನನಗೇನು ಬೇಕೋ ಅದನ್ನು ತೊಗೋತಾ ಇರೋದು ಅಂದರೆ ಮದುವೆ ಆದಮೇಲೇ ಆ್ಯಕ್ಚುಲಿ ನಾನು ಅಂಗಡಿಗಳಿಗೆ ನಾನೇ ಹೋಗ್ಬಿಟ್ಟು ತೊಗೋತಿರೋದು. ಮುಂಚೆ ಎಲ್ಲ ಅವರೇ ಕೊಡ್ತಾಯಿದ್ರು. ಈ ಕಡೆ ಮಡ್ಲಕ್ಕಿ ಎಲ್ಲ ಹಾಕಿಬಿಟ್ಟು ಕಾಲಿಗೆಲ್ಲ ಬೀಳ್ತಾಯಿದ್ರು. ಮತ್ತು ಅಕ್ಷತೆ ಇಡ್ತಾರಲ್ಲ, ಅದು ತವ್ರ ಮನೆ ಮೇಲೆ ಆಸೆ ಇತ್ತು ಅಂದರೆ ಅಕ್ಷತೆ ಹಾಗೆ ಕೂತ್ಕೊಳ್ಳುತ್ತಂತೆ, ಇಲ್ಲ ಅಂದರೆ ಉದ್ರೋಗ್ಬಿಡುತ್ತಂತೆ. ಈ ಸೀರೆ ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ ತೋರಿಸ್ತಾ ಇದ್ದೀನಲ್ಲ, ಗ್ರೀನ್ ಕಲರ್ ಬಾರ್ಡ್ರ್ ಇದೆ, ಪುಟ್ಟ ಪುಟ್ಟ ಮತ್ತು ಸ್ವಲ್ಪ ಫ್ಲವರ್ ಥರ ಹೂವು ಇದೆ. ಬೇರೆ ಬ್ಲೌಸು ಇದು, ನಂದು ಬೇರೆ ಸೀರೆ, ಯೆಲ್ಲೋ ಕಲರ್ ಸೀರೆ, ಅದಕ್ಕೆ ಕಾಟನ್ ಸಿಲ್ಕ್ ಸ್ಯಾರಿ ಅದು ನಾನು ಬ್ಲೌಸ್ ಹಾಕ್ಕೊಂಡಿರೋದು. ಅದಕ್ಕೆ ಯೆಲ್ಲೋ ಕಲರ್ ಸೀರೆ ಇರೋದು, ಗ್ರೀನ್ ಕಲರ್ ಬ್ಲೌಸ್ ಬಂದಿತ್ತು. ಇದಕ್ಕೆ ಮ್ಯಾಚ್ ಆಗುತ್ತಲ್ಲ ಗ್ರೀನ್ ಕಲರ್ ಬಾರ್ಡ್ರಿಗೆ ಅಂತೇಳಿ ಹಾಕ್ಕೊಂಡೆ. ಹಾಗೆ ಮಡ್ಲಕ್ಕಿ ಕಟ್ಟಿಸ್ಕೊಂಡು ಈಚೆ ಬಂದು ಒಂದು ಕವರ್ಗೆ ಹಾಕಿ ಈಚೆ ಇಟ್ಬಿಡಬೇಕು, ಒಳಗಡೆನೇ ಇಟ್ಕೊಳ್ಳಲ್ಲ ಮಡ್ಲಕ್ಕಿನ. ಮಡ್ಲಕ್ಕಿ ಕಟ್ಟಿದ ಮೇಲೆ ಈಚೆ ಬಂದು, ಈಚೆ ಬಂದಮೇಲೆ ಮಡ್ಲಕ್ಕಿ ಬೇರೆ ಹಾಕ್ಬಿಟ್ಟು ಇಡೋದು. ಈ ಕಡೆ ಮನೆಗೆ ಮಧುಗಿರಿಗೆ ಬಂದ್ವಿ. ತುಂಬಾ ಮಳೆ ಬರ್ತಿತ್ತು ಗೈಸ್, ನೆನ್ಕೊಂಡು ಬಂದಿದ್ದರಿಂದ ತಮ್ಮನ್ನ ಎತ್ತಾಕೊಂಡು ಕೂಡ ಬಂದ್ವಿ ನಾವು. ಅನ್ನ ಮಾಡಿ ಸ್ವಲ್ಪ ಚಿತ್ರಾನ್ನದ ಗೊಜ್ಜಿತ್ತು, ಸ್ವಲ್ಪ ಸಾಂಬಾರಿತ್ತು, ಒಂದು ಸ್ವಲ್ಪ ಇತ್ತಲ್ಲ ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಬಂದೆ. ಅಮ್ಮ ತೊಗೊಂಡೋಗು ಅಂದರು, ಬಟ್ ನಾನಿಲ್ಲಿ ಒಬ್ಬಟ್ಟಿನ ಸಾರು ನಾನೇ ಹಬ್ಬ ಮಾಡಿಟ್ಟು ಹೋಗಿದ್ನಲ್ಲ, ಹಾಗಾಗಿ ಅದೇ ಇರುತ್ತೆ ಬಿಡು ಅಂತೇಳಿ ಬಂದ್ವಿ. ಆದರೆ ಸ್ವಲ್ಪ ಇತ್ತಲ್ಲ. ಇವತ್ತಿನ ವೀಡಿಯೋ ಇಷ್ಟ ಇರುತ್ತೆ ಗೈಸ್, ಬಾಯ್.